ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ತಂದೆಯ ಕನಸು ತಾಯಿಯ ಸಂಕಲ್ಪ ಸಾಕಾರಗೊಳಿಸಿದ ಹೆತ್ತ ಮಕ್ಕಳು. ಅದೇನಂತೀರ? ಶೈಲಾಪುರದ ರುದ್ರಾಪುರಿ ಮನೆತನ ದೇಶ ಸೇವೆಯ ಜೊತೆಗೆ ಈಶ ಸೇವೆಯನ್ನು ಮಾಡಿ ತಂದೆಯ ಕನಸು ಸಾಕಾರಗೊಳಿಸಿ ಶ್ರೀ ಬಸವೇಶ್ವರರ ಕೃಪೆಗೆ ಪಾತ್ರರಾಗಿದ್ದಾರೆ. ನಾಲ್ಕು ಜನ ಮಕ್ಕಳು ದೇಶ ಸೇವೆಯಲ್ಲಿ ಸೈನಿಕರಾಗಿ ಕಾರ್ಯ ಮಾಡುತ್ತಿದ್ದು, ಇಂದು ಶೈಲಾಪುರದ ಶ್ರೀ ಬಸವೇಶ್ವರರ ಬೆಳ್ಳಿ ಬಸವ ಮೂರ್ತಿ ಪ್ರತಿಷ್ಠಾಪಿಸಿ ತಂದೆಯ ಆಸೆ ತಾಯಿಯ ಸಂಕಲ್ಪ ಇಂದು ಮಠಾಧೀಶರ ಸಾನ್ನಿಧ್ಯದಲ್ಲಿ ಪೂರೈಸಿದ್ದಾರೆ. ಶೈಲಾಪುರ್ ಗ್ರಾಮದ ಆರಾಧ್ಯ ದೈವ ಶ್ರೀ ಬಸವೇಶ್ವರರ ದೇವರಿಗೆ ಲಿಂಗೈಕ್ಯ ಶ್ರೀ ರುದ್ರಪ್ಪ ರುದ್ರಾಪುರಿ ಮಕ್ಕಳ ಭವಿಷ್ಯ ಉಜ್ವಲವಾಗಲೆಂದು ಹರಕೆ ಹೊತ್ತಿದ್ದರು. ಅವರ ಕನಸು ಆ ಹರಕೆಯಂತೆ ಶ್ರೀ ಬಸವೇಶ್ವರರು ಪೂರ್ಣಗೊಳಿಸಿದ ಕಾರಣ ಅವರ ಧರ್ಮಪತ್ನಿಯಾದ ಶ್ರೀಮತಿ ಮಹಾದೇವಿ ರುದ್ರಾಪುರಿ ಅವರು ತಂದೆಯ ಇಚ್ಛೆಯಂತೆ ಪೂರ್ಣಗೊಳಿಸಲು ಮಕ್ಕಳಿಗೆ ತಿಳಿಸಿದರು. ನಮ್ಮ ತಾಯಿಯ ಸಂಕಲ್ಪ ಹಾಗೂ ಮಹದಾಶೆಯಂತೆ ತಂದೆಯ ಕನಸನ್ನು ಇಂದು ನನಸು ಮಾಡುವ ಭಾಗ್ಯ ಬಂದೊದಗಿದೆ. ತಂದೆಯ ಆಸೆಯಂತೆ ಬಸವೇಶ್ವರರಿಗೆ ಅಂದಾಜು ಹತ್ತು ಲಕ್ಷ ರೂಪಾಯಿಯ ಬೆಳ್ಳಿಯ ಕವಚವನ್ನು ಇಂದು ಮಠಾಧೀಶರ ನೇತೃತ್ವದಲ್ಲಿ ಅರ್ಪಿಸಿದರು. ಇದೇ ವೇಳೆ ರುದ್ರಾಪುರಿ ಕುಟುಂಬದವರು ಶ್ರೀಗಳನ್ನು ಮಠಾಧೀಶರನ್ನು ಪಾದಪೂಜೆ ನೆರವೇರಿಸಿ ಸತ್ಕರಿಸಿ ಸನ್ಮಾನಿಸಿದರು. ನಂತರ ಮಠಾಧೀಶರು ಮಾತನಾಡಿ, ಕಲ್ಲಿನಲ್ಲಿಯೂ ಸಹಿತ ಕಾರುಣ್ಯತೆಯನ್ನು ಕಂಡವರು ಭಾರತೀಯರು. ಭಕ್ತಿಯ ಪರಂಪರೆ ಬದುಕನ್ನು ಬೆಳಗಿಸುವ ಆರಾಧ್ಯ ದೈವನಾಗಿರುವ ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಎನಿಸಿಕೊಂಡಿರುವ ಶೈಲಾಪುರದ ಶಕ್ತಿ ಈ ಬಸವಣ್ಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಸ್ತ ರುದ್ರಾಪುರಿ ಕುಟುಂಬ ಕುಟುಂಬದ ಹಾಗೂ ಶೈಲಾಪುರ ಗ್ರಾಮದ ಎಲ್ಲ ಶಿವಶರಣೆಯರು, ಸ್ಥಳೀಯರು ಹಾಗೂ ಮಠಾಧೀಶರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, ಪ್ರಜಾರಾಜ್ಯ ಕನ್ನಡ ನ್ಯೂಸ್, ಶೈಲಾಪುರ್.
ಕರ್ತವ್ಯವನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನೋದನ್ನು ಕೂಡ ಅವರು ಹೇಳಿದ. ಹಿಂದಿನ ಕಾಲದಲ್ಲಿ ಗುರುಕುಲ ಶಿಕ್ಷಣ ಪದ್ಧತಿ ಇತ್ತು. ಹನ್ನೆರಡು ವರ್ಷದವರೆಗೆ ಒಂದೇ ಸ್ಕೂಲ್ನೊಳಗೆ ಅಧ್ಯಯನ ಮಾಡ್ಬೇಕು ಮಕ್ಕಳಾಗಿರ್ತಕ್ಕಂಥವ್ರು. ಆ ಹನ್ನೆರಡು ವರ್ಷ ಅಧ್ಯಯನ ಮುಗಿದ ಮೇಲೆ ಬೀಳ್ಕೊಡ ಸಮಾರಂಭವನ್ನು ಮಾಡ್ತಿದ್ರಲ್ಲ, ಅವಾಗ ಒಂದು ಮಾತು ಹೇಳ್ತಿದ್ರು ಕಲಿಸಿರ್ತಕ್ಕಂಥ ಗುರುಗಳು ವಿದ್ಯಾರ್ಥಿಗಳಿಗೆ. ಅದೇನಂದ್ರೆ ನಾಲ್ಕು ಮಾತು ಕಲಿಸಿದ್ರು. ಮೊದಲನೇದು ಮಾತೃ ದೇವೋಭವ, ಎರಡನೇದು ಪಿತೃ ದೇವೋಭವ, ಮೂರನೇದು ಆಚಾರ್ಯ ದೇವೋಭವ, ನಾಲ್ಕನೇದು ಅತಿಥಿ ದೇವೋಭವ ಅಂತ.
ಅಂದ್ರೆ ಇಲ್ಲಿ ತನಕ ಕಲ್ತಿರ್ತಕ್ಕಂಥದ್ದು ನಿನ್ನ ಬಾಳಿಗೆ ಬೆಳಕನ್ನು ಕೊಡ್ತಕ್ಕಂಥ ವಿದ್ಯೆ ಆಗಿದ್ರು ಕೂಡ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ವಿದ್ಯೆಗೆ ಬೆಲೆ ಬರುವುದು ವಿನಯದಿಂದ. ವಿದ್ಯಾ ವಿನಯನ ಶೋಭೆತ ಅಂತ ಹೇಳ್ತಾರೆ. ವಿದ್ಯೆ ಕಲ್ಕೊಂಡು ವಿನಯ ಕಳ್ಕೊಂಡ್ರೆ ವಿದ್ಯೆಗೆ ಬೆಲೆ ಇಲ್ಲ. ಸಿದ್ದಯ್ಯ ಬರೀತಾರೆ, ವಿದ್ಯೆ ಬಂತು ವಿನಯ ಹೋಯಿತು ಅಂತ ಹೇಳಿ. ಅದಕ್ಕಾಗಿ ಗುರುಗಳಾಗಿರ್ತಕ್ಕಂಥವ್ರು ವಿದ್ಯಾರ್ಥಿಗಳಿಗೆ ವಿದ್ಯೆ ಜೊತೆಗೆ ವಿನಯವನ್ನು ಕಲಿಸಿಕೊಡ್ತಿದ್ರು. ಅದಕ್ಕೆ ಹೇಳ್ತಾರೆ, ಮೊದಲದ್ದು ನಿಮ್ಮ ಜನ್ಮಕ್ಕೆ ಕಾರಣವಾಗಿರ್ತಕ್ಕಂತಹ ತಾಯಿಯನ್ನ ಗೌರವವನ್ನು ಕಾಣಬೇಕು, ದೇವರನ್ನು ಕಾಣಬೇಕು.
ಶೈಲಾಪುರ ಒಂದು ಸಣ್ಣ ಹಳ್ಳಿಯಾಗಿರ್ಬೋದು, ಇಲ್ಲಿ ನೀರಾವರಿ ಇಲ್ಲದೇ ಇರಬಹುದು, ಆದ್ರೆ ಊರು ಸಣ್ಣದಿರಬಹುದು, ಶ್ರೀಮಂತಿಕೆ ಕಡಿಮೆ ಇರಬಹುದು, ಆದ್ರೆ ಭಕ್ತಿಗೆ ಯಾವುದೇ ಕಡಿಮೆ ಇಲ್ಲ. ಭಕ್ತಿಯಲ್ಲಿ ದೊಡ್ಡ ಶ್ರೀಮಂತರಂದ್ರೆ ಶೈಲಾಪುರದ ಜನ ಅಂತ. ಯಾಕಂದ್ರೆ ಧಾರ್ಮಿಕವಾಗಿ ನಡೆಯುವಂತ ಯಾವುದೇ ಕಾರ್ಯಕ್ರಮಗಳನ್ನ ಬಹಳಷ್ಟು ಕಡೆ ಏನ್ ಮಾಡ್ತಾರೆ ಅಂದ್ರೆ ಬರಗಾಲಿದೆ ಅಂತ ಪ್ರವಚನಗಳನ್ನ, ಜಾತ್ರೆಗಳನ್ನ ಬಂದ್ ಮಾಡ್ತಾರೆ, ದಾಸೋಹಗಳನ್ನ ಬಂದ್ ಮಾಡ್ತಾರೆ. ಬಹುತೇಕ ಶೈಲಾಪುರದಲ್ಲಿ ಎಷ್ಟೇ ಬರಗಾಲ ಬಂದಿದ್ರು, ಮಳೆ ಆಗದೇ ಇದ್ರು, ಎಷ್ಟೇ ಬಡತನ ಇದ್ರೂ ಕೂಡ ಆ ಬಸವೇಶ್ವರರ ಧಾರ್ಮಿಕ ಆಚರಣೆಯನ್ನ ಇವತ್ತಿಗೂ ನಿಲ್ಲಿಸದ ಹಾಗೆ ಭಕ್ತಿಯನ್ನ ಬಹಳಷ್ಟು ಶ್ರದ್ಧೆಯಿಂದ ಮಾಡುವಂತವ್ರು ಯಾರು ಅಂದ್ರೆ ಅದು ಶೈಲಾಪುರದ ಜನತೆ ಅಂತ ಹೇಳಲಿಕ್ಕೆ ಸಂತೋಷ ಅನ್ನಿಸ್ತದೆ.